ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನಮಸ್ಕಾರ. ಇವತ್ತೊಂದು ದೀಸಾ ಫ್ಯಾಷನಲ್ಲಿ ಮುದ್ದಾದಂತಹ ಒಂದು ಇಯರಿಂಗ್ಸ್ನ ತೊಗೊಂಡಿನಿ. ಸಖತ್ತಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಕ್ವಾಲಿಟಿ ಬಗ್ಗೆ ಅಂತೂ ಏನು ಮಾತಾಡೋಂಗಿಲ್ಲ. Absolutely heavy quality, 2 years warranty ಇದು ಸ್ನೇಹಿತರೆ. ದೀಸಾ ಫ್ಯಾಷನ್ ಅಂದರೆ ಹಾಗೆ. ಆಲ್ಮೋಸ್ಟ್ ನಮ್ಮ ಹತ್ರ 4000ಕ್ಕಿಂತ ಹೆಚ್ಚಿನ ಒಂದು ಪ್ರಾಡಕ್ಟ್ಗಳು, ಹೊಸ ಹೊಸ ಪ್ರಾಡಕ್ಟ್ಗಳು ಇದ್ದಾವೆ. ನೀವು ಯಾವ್ದು ಬೇಕಾದರೂ ಕೇಳ್ಬೋದು. ಇಯರಿಂಗ್ಸಲ್ಲೇ ಆಲ್ಮೋಸ್ಟ್ ಒಂದು 150ಕ್ಕಿಂತ 200ಕ್ಕಿಂತ ಜಾಸ್ತಿ ಡಿಸೈನ್ಸ್ ಇದ್ದಾವೆ ಅಂತ ಹೇಳ್ಬೋದು. ನೀವು ನಮ್ಮ ವೆಬ್ಸೈಟಲ್ಲಿ ಕೂಡ ನೋಡ್ಬೋದು ಸ್ನೇಹಿತರೆ. ಇವತ್ತು ತಗೊಬಂದಿದ್ದೀನಿ ಲಕ್ಷ್ಮಿ ಇರುವಂತಹ ಒಂದು ಇಯರಿಂಗ್ಸ್. ನೋಡಿ, ಹ್ಯಾಂಗಿಂಗ್ ಟೈಪ್ ಇಯರಿಂಗ್ಸು ಸಖತ್ತಾಗಿದೆ. ಕೆಳಗಡೆ ಪರ್ಲನ್ನು ಹಾಕಿದ್ದಾರೆ ಮತ್ತು ಮೇಲ್ಗಡೆ ಒಂದು ಸ್ಟೋನ್ ವರ್ಕನ್ನು ಮಾಡಿದ್ದಾರೆ ನೋಡಿ, ವೈಟ್ ಸ್ಟೋನ್ ಮಾಡಿದ್ದಾರೆ. ಆನಂತರ ಮಧ್ಯದಲ್ಲಿ ಲಕ್ಷ್ಮಿ ಹಾಕಿ ಆ ಕಡೆ ಈ ಕಡೆ ಪೀಕಾಕ್ಗೆ ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ. ಮೇಲ್ಗಡೆ ಆರ್ಚ್ಗೆ ಗ್ರೀನ್ ಆ್ಯಂಡ್ ವೈಟ್ ಸ್ಟೋನನ್ನು ಹಾಕಿದ್ದಾರೆ. ಮೇಲ್ಗಡೆ ಹೋಲ್ಡಿಂಗ್ ನೋಡಿ, ಸ್ಟಾರ್ ಹೋಲ್ಡಿಂಗನ್ನು ಕೊಟ್ಟಿದ್ದಾರೆ. ಸಕ್ಕತ್ತಾಗಿದೆ. ಇವೆಲ್ಲನೂ push up type, thread type ಅಲ್ಲ ಸ್ನೇಹಿತರೆ. ಇದೆಲ್ಲದಕ್ಕೂ 2 ವರ್ಷ ವಾರಂಟಿ ಇರುತ್ತೆ. All over Karnataka free shipping ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ರೇಟ್ ಕೇಳೋದಾದರೆ ಜಸ್ಟ್ 220 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ಈ ಥರದ ಇಯರಿಂಗ್ಸ್ ಬಂದಾಗ ಪಟ್ಟಂತ ಪರ್ಚೇಸ್ ಮಾಡಿ, ಏಕೆಂದರೆ ಸ್ಟಾಕ್ ಔಟ್ ಆಗಿಬಿಡುತ್ತೆ. ಒಂದು ನಕ್ಲೆಸ್ ಅಂತ ಹೇಳ್ಬೋದು. ಸಖತ್ತಾಗಿದೆ ನೋಡಿ. ಪಿಂಕ್ ಕಲರಲ್ಲಿ flower type, rose flower type ಮಾಡಿದ್ದಾರೆ. ಸಖತ್ತಾಗಿದೆ. ಈ ಪಿಂಕ್ ಕಲರು ಒಂದು ಮಣಿಗೆ ನೋಡಿ, ಆ ಕಡೆ ಈ ಕಡೆ ಕ್ಯಾಪಿಂಗ್ ಕೂಡ ಹಾಕಿದ್ದಾರೆ. ಮತ್ತು ಜಾಲ್ರ ಟೈಪ್ ಗೋಲ್ಡ್ ಬಾಲ್ಸ್ ಹಾಕಿದ್ದಾರೆ. ಆ ಕಡೆ ಈ ಕಡೆ ಪಿಂಕ್ದು ಫ್ಲವರ್ ಟೈಪ್ದು ಈ ಮಣಿಗಳನ್ನು, ಆಲ್ಮೋಸ್ಟ್ ಎಂಟು ಮಣಿಗಳನ್ನು ಹಾಕಿದ್ದಾರೆ. ಮಧ್ಯೆ ಮಧ್ಯೆ ಗೋಲ್ಡ್ ಬಾಲ್ಸ್ ಹಾಕಿದ್ದಾರೆ. ಮತ್ತು ನೋಡಿ, ಇದಕ್ಕೂ ಕೂಡ ಗೋಲ್ಡ್ ಬಾಲ್ಸ್ ಹಾಕಿ ಅನಂತರ ಗೋಲ್ಡ್ ಪಾಲಿಶ್ದು ಕ್ರೀಮಿಶ್ ಒಂದು ಪರ್ಲನ್ನು ಹಾಕಿದ್ದಾರೆ. ಹೆವಿ ಕ್ವಾಲಿಟಿ ಸ್ನೇಹಿತರೆ. ಆಲ್ಮೋಸ್ಟ್ ಇದಕ್ಕೆಲ್ಲದಕ್ಕೂ 5 ಇಯರ್ಸ್ ವಾರಂಟಿ ಇರುತ್ತೆ. ಮತ್ತು ಬ್ಯಾಕ್ ಸೈಡ್ ಚೈನು ನೋಡಿ, ಏನು ಮಣಿ ಇದೆ ಅದೇ ತರಹ ಚೈನ್ ಇದೆ. ಆಲ್ಮೋಸ್ಟ್ ಇದು 24 ಇಂಚ್ ಬರುತ್ತೆ. ಸಖತ್ತಾಗಿದೆ. ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ಸೊ ಬೇಗ ಬೇಗ ಪರ್ಚೇಸ್ ಮಾಡ್ಕೋಬೇಕು. ರೇಟ್ ಎಷ್ಟಪ್ಪ ಅಂದರೆ ಜಸ್ಟ್ ಜಸ್ಟ್ 550ಗೆ ಕೊಡ್ತಾ ಇದ್ದೀವಿ. ಈ ಚಾನ್ಸ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂಥ ನಕ್ಲೆಸ್ನ ತೊಗೊಂಬಂದಿದ್ದೀನಿ. ದೀಸಾ ಫ್ಯಾಷನ್ ಅಂದರೆ ಹಾಗೆ ಸ್ನೇಹಿತರೆ, ಪ್ರತಿ ದಿವಸ ನಿಮಗೆ ಹೊಸ ಹೊಸ ಜ್ಯುವೆಲ್ರಿ ಕಣ್ಣಿಗೆ ಮುದವನ್ನು ಕೊಡ್ತದೆ. ನೋಡಿ, ಇವತ್ತು ತಂದಿದ್ದೀನಿ ಸೂಪರ್ ಆಗಿರುವಂಥ ಒಂದು ಪೆಂಡೆಂಟು ವಿತ್ ಚೈನು. ನೋಡ್ತಾ ಇದ್ದೀರಲ್ಲ, ಕೆಳಗಡೆ ಪರ್ಲನ್ನು ಹಾಕಿದ್ದಾರೆ. ಪರ್ಲಲ್ಲಿ ನೋಡಿ ಮೇಲ್ಗಡೆ ಫ್ಲವರನ್ನು ಹಾಕಿದರೆ, ಮತ್ತು ಇದನ್ನು ನೋಡಿ, ಪೆಂಡೆಂಟು ತುಂಬ ಅಂದರೆ ತುಂಬ ಸಖತ್ತಾಗಿದೆ ಮತ್ತು ತುಂಬ ರೇರ್ ಪೆಂಡೆಂಟ್ ಅಂತ ಹೇಳ್ಬೋದು. ನೋಡಿ, ಸುತ್ತಲೂ ಒಂದು ಲೇಯರು ಏನು ಮ್ಯಾಟ್ ಫಿನಿಶಿಂಗಲ್ಲಿ ಮಾಡಿದರೆ, ಅನಂತರ ಒಂದು ಲೇಯರು ಸ್ಟೋನಲ್ಲಿ ಮಾಡಿದ್ದಾರೆ. ಅದಕ್ಕೆ ಮಧ್ಯದಲ್ಲಿ ಒಂದು ಪಿಂಕ್ ಸ್ಟೋನನ್ನು ನಾಮ ಟೈಪ್ ಕೊಟ್ಟಿದ್ದಾರೆ. ಸಕ್ಕತ್ತಾಗಿದೆ. ಮತ್ತು ಮಿಡ್ಲಲ್ಲಿ ಲಕ್ಷ್ಮಿ ಕಮಲದ ಮೇಲೆ ಕೂತಿರೋ ಥರ ಮಾಡಿದ್ದಾರೆ. ಆ ಕಡೆ ಈ ಕಡೆ ಕೈಗೆ ಗ್ರೀನ್ ಸ್ಟೋನನ್ನು ಕೊಟ್ಟಿದ್ದಾರೆ. ಮೇಲ್ಗಡೆ ನೋಡಿ, ಪೀಕಾಕ್ ಡಿಸೈನ್ ಸಕ್ಕತ್ತಾಗಿದೆ. ಸ್ಟೋನಲ್ಲೇ ಮಾಡಿದ್ದಾರೆ. ಮತ್ತು ಅದಕ್ಕೆ ಹೋಲ್ಡಿಂಗು ಕೊಟ್ಟಿದ್ದಾರೆ. ಮತ್ತು ಅದಕ್ಕೆ ಕೊಟ್ಟಿರೋಂಥ ಪಟ್ಟಿ ಚೈನು ದೊಡ್ಡದಾಗಿದೆ, ಸಖತ್ತಾಗಿದೆ. ಬ್ಯಾಕ್ ಸೈಡ್ಗೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಮತ್ತು ಇದೆಲ್ಲನೂ ಕಾಪರ್ ಸೆಟ್ಟು, ಹಾಗಾಗಿ 2 ಇಯರ್ಸ್ ವಾರಂಟಿ ಇರುತ್ತೆ. ಕಲರ್ ಶೇಡ್ ಆಗೋದು ಅಥವಾ ಡ್ಯಾಮೇಜ್ ಆಗುವಂಥ ಎಕ್ಸಾಂಪಲ್ಸೇ ಇಲ್ಲ. ಮತ್ತು ರೇಟ್ ಕೇಳೋದಾದ್ರೆ ತುಂಬಾ ಖುಷಿ ಪಡ್ತೀರಾ. ಜಸ್ಟ್ 300 ರುಪೀಸ್ಗೆ ಕೊಡ್ತಾ ಇದ್ದೀವಿ with all over Karnataka free shipping. Cash on delivery ಇಲ್ಲ ಸ್ನೇಹಿತರೆ, ಶಾಪ್ಗೆ ಬಂದು ಪರ್ಚೇಸ್ ಮಾಡ್ಬೋದು. ಮತ್ತು ನಮ್ಮ ವೆಬ್ಸೈಟಲ್ಲಿ as it is 5% discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಇವತ್ತು ರಾಣಿ ಗೋಲ್ಡ್ದು ಬ್ಯೂಟಿಫುಲ್ ಆಗಿರುವಂಥ ಕಡ ಟೈಪ್ದು ದಪ್ಪ ದಪ್ಪ ಇರುವಂತಹ ಬ್ಯಾಂಗಲ್ನ ತೊಗೊಂಬಂದಿನಿ. ಒಂದೊಂದು ಬ್ಯಾಂಗಲ್ ಒಂದೊಂದು ಕೈಗೆ ಹಾಕೊಂಡ್ಬಿಟ್ರೆ ಸಾಕು ಸ್ನೇಹಿತರೆ. ಸಖತ್ತಾಗಿದೆ ಡಿಸೈನ್ ಅಂತೂ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇದು ಚಿನ್ನದ್ದು ಡಿಸೈನು, ಅದನ್ನು ಕಾಪಿ ಮಾಡಿದ್ದಾರೆ. ಸಖತ್ತಾಗಿದೆ ನೋಡಿ. ಆ ಸ್ಟೋನ್ ಕ್ವಾಲಿಟಿಯಲ್ಲೇ ಗೊತ್ತಾಗುತ್ತೆ ಇದು ಹೆಂಗಿದೆ ಅಂತ. ಮತ್ತು ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ರಾಣಿ ಗೋಲ್ಡ್ದು ಅಂದರೆ ಕೇಳಬೇಕಾ ಸ್ನೇಹಿತರೆ, ಮ್ಯಾಟ್ ಫಿನಿಶಿಂಗ್ ಬ್ಯಾಂಗಲ್ ಅಂತ ಹೇಳ್ಬೋದು. ತುಂಬ ರೇರ್ ಬ್ಯಾಂಗಲ್ಗಳಲ್ಲಿ ಇದು ಒಂದು. ಡಿಸೈನ್ ಅಂತೂ ಹೈ ಕ್ಲಾಸ್ ಆಗಿದೆ ಸ್ನೇಹಿತರೆ. 2 ವರ್ಷ ವಾರಂಟಿ ಇದೆ. All over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ಬ್ಯಾಂಗಲ್ ಸೈಜ್ ಕೇಳೋದಾದರೆ 2.4, 2.6, 2.8 ಮೂರು ಸೈಜಲ್ಲಿ ಬರುತ್ತೆ. ನೀವು ನಿಮ್ಮ ಗಾಜಿನ ಬ್ಯಾಂಗಲ್ ಏನಿರುತ್ತೆ ಅದಕ್ಕಿಂತ ಒಂದು ಸೈಜ್ ಜಾಸ್ತಿನೇ ತಗೊಳ್ಳಿ ಅಂತ ಹೇಳ್ತಿದ್ದೀನಿ. ಅಂದರೆ 2.4 ಇದ್ದರೆ ನೀವು 2.6 ಬ್ಯಾಂಗಲ್ ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಬೇಗ ಬೇಗ ಪರ್ಚೇಸ್ ಮಾಡಿ. ಒಳಗಡೆನೂ ಅಷ್ಟೇ ಸಖತ್ತಾಗಿದೆ. ರೇಟ್ ಕೇಳೋದಾದ್ರೆ ಜಸ್ಟ್ 350 ಎರಡು ಬ್ಯಾಂಗಲ್ಗೆ. ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ತುಂಬ ಜನ ಇನ್ವಿಸಿಬಲ್ ಚೈನನ್ನು ಕೇಳ್ತಿದ್ರಿ. ಸೊ ಹಾಗಾಗಿ ಇವತ್ತು ಪಂಚಲೋಹದಲ್ಲಿ ದೀಸಾ ಫ್ಯಾಷನಲ್ಲಿ ಇನ್ವಿಸಿಬಲ್ ಚೈನ್ ವಿತ್ ಪೆಂಡೆಂಟನ್ನು ತೊಗೊಂಬಂದಿದ್ದೀವಿ. ಈ ಪೆಂಡೆಂಟ್ ರಿಮೂವ್ ಮಾಡ್ಬೋದು. ನೋಡ್ತಾ ಇದ್ದೀರಲ್ಲ, 4 ಕಲರಲ್ಲಿ ಪೆಂಡೆಂಟ್ ಇದೆ. ಮತ್ತು ಚೈನ್ ಅಂತೂ ಹೆವಿ ಕ್ವಾಲಿಟಿ ಇದೆ ಸ್ನೇಹಿತರೆ. ಸೋಪ್ ವಾಟ್ರ್ ಪರ್ಫ್ಯೂಮ್ಗೆ ಹಾಕ್ಲಿಲ್ಲ ಅಂದರೆ ಎಷ್ಟು ವರ್ಷ ಬೇಕಾದರೂ ಬಾಳಿಕೆ ಬರುತ್ತೆ. ನೆನಪಲ್ಲಿರಲಿ, ಇದು 1 ಗ್ರಾಮ್ ಗೋಲ್ಡ್ ಅಲ್ಲ, ಪಂಚಲೋಹದ ಚೈನ್. ಈವನ್ ಪೆಂಡೆಂಟ್ಗಳು ಕೂಡ ಪಂಚಲೋಹದ್ದೇ ಆಗಿರುತ್ತೆ. ತುಂಬಾ ಕ್ಯೂಟ್ ಆಗಿದೆ, ಸಖತ್ತಾಗಿದೆ. ಹಾಕೊಂಡ್ರು ಕಾಣಿಸೋದೇ ಇಲ್ಲ, ಅಷ್ಟು ಥರ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಚೈನು ಸ್ಮೂತ್ ಆಗಿದೆ ಸ್ನೇಹಿತರೆ. ಮತ್ತು 18 ಇಂಚಸ್ ಇದೆ. ಸೊ ರೇಟ್ ಕೇಳೋದಾದ್ರೆ ಸ್ನೇಹಿತರೆ, ಚೈನು ವಿತ್ 3 ಪೆಂಡೆಂಟ್ ಸೇರಿ ಜಸ್ಟ್ 600ಗೆ ಕೊಡ್ತಾ ಇದ್ದೀವಿ. ಒಂದು ಪೆಂಡೆಂಟ್ ಅಲ್ಲ, 3-4 ಪೆಂಡೆಂಟ್ಸು ಸೇರಿ 4 ಪೆಂಡೆಂಟು ವಿತ್ ಚೈನು ಜಸ್ಟ್ 600ಗೆ ಕೊಡ್ತಾ ಇದ್ದೀವಿ. ಇಲ್ಲ ನನಗೆ ಬರೀ ಚೈನ್ ಬೇಕಂದ್ರೂ ಕೂಡ ಸಿಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್. ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂತಹ ನಕ್ಲೆಸ್ ಕಮ್ ಚೋಕರ್ ಅಂತ ಹೇಳ್ಬೋದು. ಸಖತ್ತಾಗಿದೆ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಬೊಂಬಾಟಾಗಿದೆ. ಪಟ್ಟಿ ಚೈನನ್ನು ಕೊಟ್ಟು ಅದಕ್ಕೆ ಪೆಂಡೆಂಟ್ಗಳನ್ನು ಫಿಕ್ಸ್ ಮಾಡ್ಕೊಂಡು ಹೋಗಿದ್ದಾರೆ ನೋಡಿ. ಸುತ್ತಲೂ ಕೂಡ ವೈಟ್ ಸ್ಟೋನ್, ಅಂದರೆ ವೈಟ್ ಪರ್ಲನ್ನು ಹಾಕಿ ಅನಂತರ ಸುತ್ತಲೂ ವೈಟ್ ಸ್ಟೋನ್ ಹಾಕಿ ಮಿಡ್ಲಲ್ಲಿ ಒಂದಕ್ಕೆ pink stone, dark pink stone ಹಾಕಿದರೆ ಒಂದಕ್ಕೆ ಡಾರ್ಕ್ ಗ್ರೀನ್ ಸ್ಟೋನ್ ಹಾಕಿದ್ದಾರೆ ನೋಡಿ.
ಆಲ್ಮೋಸ್ಟ್ ಐದು ಪೆಂಡೆಂಟ್ಗಳನ್ನು ಹಾಕಿದ್ದಾರೆ, ಅದ್ಭುತವಾಗಿದೆ. ಮತ್ತು ಇದಕ್ಕೆ ಇಯರಿಂಗ್ಸ್ ನೋಡಿ, ಹ್ಯಾಂಗಿಂಗ್ ಟೈಪ್ ಕೊಟ್ಟಿದ್ದಾರೆ. ಇದಕ್ಕೆ ಥ್ರೆಡ್ ಟೈಪು ಅಲ್ಲ, ಪುಷಪ್ ಟೈಪು ಅಲ್ಲ, ಹ್ಯಾಂಗಿಂಗ್ ಟೈಪು. ಸಖತ್ತಾಗಿ ಕಾಣಿಸುತ್ತೆ. ಹಾಕೊಂಡ್ರೆ ಮಾತ್ರ ಅಲ್ಟಿಮೇಟಾಗಿ ಕಾಣಿಸುತ್ತೆ. ಇದೆಲ್ಲ ತುಂಬ ರೇರ್ ಡಿಸೈನ್ಸ್ಗಳಂತ ಹೇಳ್ಬೋದು. ಇದರಲ್ಲಿ ನಿಮಗೆ ಜಸ್ಟ್ ಗ್ರೀನ್ ಸ್ಟೋನ್ದೇ ಬೇಕಂದ್ರೂ ಕೂಡ ಸಿಗುತ್ತೆ. ರೇಟ್ ಕೇಳೋದಾದರೆ ಜಸ್ಟ್ 500ಗೆ ಕೊಡ್ತಾ ಇದ್ದೀವಿ, with all over Karnataka free shipping, cash on delivery ಇಲ್ಲ, 2 ಇಯರ್ಸ್ ವಾರಂಟಿ ಇರುತ್ತೆ. ಬ್ಯಾಕ್ ಸೈಡ್ಗೆ ದಾರನ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಆ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಸೂಪರ್ ಡೂಪರ್ ಆಗಿರುವಂತಹ ಒಂದು ಇಯರಿಂಗ್ಸ್ ಜುಮ್ಕಾ ಸೆಟ್ಟನ್ನು ತೊಗೊಂಬಂದಿನಿ. ಸಖತ್ತಾಗಿದೆ ಸ್ನೇಹಿತರೆ. ತುಂಬ ಹೆವಿ ಆಗಿರೋದನ್ನು ಹಾಕೋಬೇಕು ಅನ್ನುವಂತಹ ಅವರು ತಗೋಬೋದು. ತುಂಬ ಲೆಂತ್ ಬಂದು ಆಲ್ಮೋಸ್ಟ್ 2 ಇಂಚ್ ಮೇಲಿದೆ ಅಂತ ಹೇಳ್ಬೋದು. ಎಸ್, 2 ಇಂಚ್ ಇದೆ. ಸಖತ್ತಾಗಿದೆ ಸ್ನೇಹಿತರೆ ತುಂಬ. ಇದೆಲ್ಲನೂ ಏನಂದರೆ ಆ್ಯಂಟಿಕ್ ಫಿನಿಶಿಂಗಲ್ಲಿದೆ ಮತ್ತು ಆ್ಯಂಟಿಕ್ ಸೆಟ್ ಅಂತಲೇ ಹೇಳ್ಬೋದು. ಹೀರೋಯಿನ್ಸು ಮತ್ತು ಫಿಲಮ್ನಲ್ಲಿ ಮಾಡೋರು ಮತ್ತು ಇನ್ಸ್ಟಾಗ್ರಾಮ್ ಇನ್ಫ್ಲೂಯೆನ್ಸರ್ಗಳು, ಯೂಟ್ಯೂಬರ್ಗಳು, ಇಂಥವ್ರು ಜಾಸ್ತಿ ಇಂಥದ್ದನ್ನು ಯೂಸ್ ಮಾಡ್ತಾರೆ. ಮತ್ತು ಕ್ವಾಲಿಟಿ ಅಂತೂ ಅಬ್ಸಲ್ಯೂಟ್ಲಿ ಫಸ್ಟ್ ಕ್ವಾಲಿಟಿ ಸೆಟ್ ಅಂತಲೇ ಹೇಳ್ಬೋದು. ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಮಧ್ಯದಲ್ಲಿ ನೋಡಿ, ಸುತ್ತಲೂ ಕೂಡ ಇದು ಮಾಡಿ ಮಧ್ಯದಲ್ಲಿ ಲಕ್ಷ್ಮಿಯನ್ನು ಕೆತ್ತನೆ ಮಾಡಿರೋ ತರಹ ಮಾಡಿದ್ದಾರೆ. ಟೆಂಪಲ್ ಡಿಸೈನಲ್ಲಿದೆ. ಮೇಲ್ಗಡೆ ನೋಡಿ, ಸಕ್ಕತ್ತಾಗಿದೆ. ಚಕ್ರ ಟೈಪು. ಸುತ್ತಲೂ ಪಿಂಕ್ ಸ್ಟೋನನ್ನು ಹಾಕಿ ಮಿಡ್ಲಲ್ಲಿ ಗ್ರೀನ್ ಸ್ಟೋನ್ ಹಾಕಿದ್ದಾರೆ. ಮಧ್ಯದಲ್ಲಿ ಕೆಳಗಡೆ ಬಂದು ವೈಟ್ ಸ್ಟೋನ್ ಹಾಕಿದ್ದಾರೆ. ಪರ್ಲನ್ನು ಹಾಕಿದ್ದಾರೆ. ಗಟ್ಟಿ ಸೆಟ್ಟು ಮತ್ತು ಬ್ಯಾಕ್ ಸೈಡ್ ತಿರುಪ ಇಲ್ಲ, ಪುಷಪ್ ಟೈಪು. ಇದೆಲ್ಲನೂ ಪ್ಯೂರ್ ಕಾಪರ್ ಸೆಟ್ಟು. ಇದೆಲ್ಲದಕ್ಕೂ 5 ಇಯರ್ಸ್ ವಾರಂಟಿ ಸ್ನೇಹಿತರೆ. ರೇಟ್ ಕೇಳೋದಾದರೆ ಜಸ್ಟ್ 550. ಬೇಗ ಬೇಗ ಪರ್ಚೇಸ್ ಮಾಡಿ. ನಮ್ಮ ವೆಬ್ಸೈಟಲ್ಲಾದರೆ as it is 5% discount ಇರುತ್ತೆ. ಆ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂಥ ಡಿಟ್ಟೋ ಚಿನ್ನದ ಡಿಸೈನ್ನ ಎತ್ಕೊ ಬಂದಿದ್ದೀನಿ. ಸಖತ್ತಾಗಿದೆ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಕೆಳಗಡೆ ಗೋಲ್ಡ್ ಪಾಲಿಶ್ ಕ್ರೀಮ್ ಒಂದು ಪರ್ಲ್ಗಳಿದ್ದಾವೆ. ಸೊ ಪರ್ಲ್ಗಳಲ್ಲಿ ನೋಡ್ತಾ ಇರ್ಬೋದು, ಒಂದು 6 mm ಪರ್ಲ್ ಇದೆ, ಇನ್ನೆಲ್ಲನೂ 5 mm ಪರ್ಲ್ ಇದೆ. ಮತ್ತು ಕೆಳಗಡೆ ಬಂದು ಪಿಂಕ್ ಸ್ಟೋನ್ ಇದೆ. ಆನಂತರ ವೈಟ್ದು ಒಂದು, ಎರಡು, ಮೂರು ಲೇಯರ್ ವೈಟ್ ಸ್ಟೋನ್ ಇದೆ. ಆನಂತರ ಗ್ರೀನ್ ಸ್ಟೋನ್ ಇದೆ. ಡಿಸೈನ್ನ ನಾನು ಎಕ್ಸ್ಪ್ಲೈನೇ ಮಾಡೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿದೆ ಸ್ನೇಹಿತರೆ. ಮಧ್ಯದಲ್ಲಿ ಲಕ್ಷ್ಮಿ ವರ್ಕ್ಮೆನ್ಶಿಪ್ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ, ಗ್ರ್ಯಾಂಡ್ ಆಗಿದೆ. ಮತ್ತು ಪರ್ಲ್ ಚೈನು ಮತ್ತು ಕ್ರಿಸ್ಟಲ್ ಬೀಡ್ಸು, ಗೋಲ್ಡ್ ಬಾಲ್ಸು, ಅದು ಕೂಡ ಗೋಲ್ಡ್ ಬಾಲ್ಸ್ ನೋಡಿ, ಆ್ಯಂಟಿಕ್ ಗೋಲ್ಡ್ ಬಾಲ್ಸನ್ನು ಹಾಕಿದ್ದಾರೆ. ಸಖತ್ತಾಗಿದೆ. ಅದಕ್ಕೆ ಇಯರಿಂಗ್ಸ್ ಕೊಟ್ಟಿದ್ದಾರೆ. ಅದ್ಭುತ ಸ್ನೇಹಿತರೆ. ಇಯರಿಂಗ್ಸ್ ಏನಿಲ್ಲ ಅಂದರೂ 800-900 ರೂಪಾಯಿ ಇಯರಿಂಗ್ಸೇ ಬೀಳುತ್ತೆ. ಹೆವಿ ಕ್ವಾಲಿಟಿ, ಫಸ್ಟ್ ಕ್ವಾಲಿಟಿ. ಎಷ್ಟು ಚೆನ್ನಾಗಿದೆ ಅಂದರೆ ಎಷ್ಟು ಎಕ್ಸ್ಪ್ಲೈನ್ ಮಾಡಿದ್ರೂ ಕಡಿಮೆ ಆಗುತ್ತೆ. ಇದು ಆಲ್ಮೋಸ್ಟ್ 24 ಇಂಚಸ್ ಇದೆ. ಎಕ್ಸ್ಟ್ರಾ ಚೈನನ್ನು ಸೇರಿಸಿದ್ರೆ 30 ಇಂಚಸ್ ಬರುತ್ತೆ ಅಂತ ಹೇಳ್ಬೋದು. ಸಖತ್ತಾಗಿದೆ ಸ್ನೇಹಿತರೆ. ಇಯರಿಂಗ್ಸ್ ಪುಷಪ್ ಟೈಪ್ ಇರುತ್ತೆ. ಬ್ಯಾಕ್ ಸೈಡ್ ಎಕ್ಸ್ಟ್ರಾ ಚೈನ್ನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ರೇಟ್ ಕೇಳೋದಾದರೆ just ₹1800, all over Karnataka free shipping, 5 years warranty ಸ್ನೇಹಿತರೆ. ಆ್ಯಂಟಿಕ್ ಡಿಸೈನು ಹೇಳಿದ್ನಲ್ಲ, ಮತ್ತೆ ಮತ್ತೆ ಈ ಥರ ಸ್ಟಾಕ್ ಬರೋದಿಲ್ಲ. ಪಟಾಪಟ್ ಅಂತ ಪರ್ಚೇಸ್ ಮಾಡಿಬಿಡಿ.